ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಶಾಸಕ ಬಿಜೆಪಿ ಶಾಸಕ ಶ್ರೀವತ್ಸ ಅವರ ವಿರುದ್ಧ FIR ದಾಖಲಾಗಿರುವಂಥದ್ದು. ಯಾಕೆ ಕುರುಬರನ್ನ ಎಸ್ ಟಿಗೆ ಸೇರಿಸಬೇಕು ಅನ್ನುವಂತಹ ವಿಚಾರ ಏನಿತ್ತು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಂತಹ ಹೇಳಿಕೆ ಈ ಇಬ್ಬರ ಮೇಲೆ FIR ದಾಖಲಾಗುವಂತೆ ಮಾಡಿರುವಂಥದ್ದು. ಕೃಷ್ಣರಾಜ ಕ್ಷೇತ್ರದ ಬಿಜೆಪಿ ಶಾಸಕ ಟಿ ಎಸ್ ಶ್ರೀವತ್ಸ ವಿರುದ್ಧ ಹಾಗೂ ಛಲವಾದಿ ನಾರಾಯಣಸ್ವಾಮಿ ಅವರ ವಿರುದ್ಧ FIR ದಾಖಲಾಗಿದೆ. Karnataka ಪ್ರದೇಶ ಕುರುಬರ ಎಸ್ ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಸಿದ್ದಣ್ಣ ತೇಜಿ ದೂರು ಆಧರಿಸಿ ಕೇಸ್ ದಾಖಲಾಗಿದೆ. ಸೆಕ್ಷನ್ ಮುನ್ನೂರ ಐವತ್ತೆರಡು ಬಾರಿ ಎರಡು ಎರಡು ಸಮುದಾಯಗಳ ನಡುವೆ ದ್ವೇಷ ಬಿತ್ತುವ ಹೇಳಿಕೆ ಅಡಿ ಬೆಂಗಳೂರಿನ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಛಲವಾದಿ ನಾರಾಯಣಸ್ವಾಮಿ ಹಾಗೂ ಶಾಸಕ ಶ್ರೀವತ್ಸ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ನೀಡಲಾಗಿತ್ತು. ಸಿದ್ದಣ್ಣ ತೇಜಿ ದೂರನ್ನ ವಿಧಾನಸೌಧ ಪೊಲೀಸ್ ಠಾಣೆಗೆ ವರ್ಗಾಯಿಸಲಾಗಿತ್ತು. ಸೆಪ್ಟೆಂಬರ್ ಹದಿನೈದು ಹದಿನಾರರಂದು ಕಾರ್ಯಕ್ರಮವೊಂದರಲ್ಲಿ ಇಬ್ಬರೂ ನಾಯಕರು ಮಾತಾಡಿದ್ದಾರೆ. ಮುಖ್ಯಮಂತ್ರಿಗಳನ್ನ ವಿರೋಧಿಸುವ ಭರದಲ್ಲಿ ಇಡೀ ಕುರುಬ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಪರಿಶಿಷ್ಟ ಪಂಗಡದವರು, ವಾಲ್ಮೀಕಿ ಸಮಾಜದವರು ಕುರುಬ ಸಮಾಜದ ವಿರುದ್ಧ ದಂಗೆ ಏಳಬೇಕು ಅನ್ನುವಂತಹ ರೀತಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಪ್ರಚೋದಿಸುವ ಮೂಲಕ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳು ಮಾಡಲು ಯತ್ನಿಸುತ್ತಿದ್ದಾರೆಂದು ಆರೋಪಿಸಿದ್ದಾರೆ. ಇಲ್ಲಿ ಅತ್ಯಂತ ಸ್ಪಷ್ಟವಾಗಿರುವಂಥದ್ದು. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನಕ ರಾಜ್ಯದಲ್ಲಿ ಸ್ವತಂತ್ರ ಭಾರತದಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನಕ ಕುರುಬರು ಎಸ್ ಟಿ ಪಟ್ಟಿಯಲ್ಲಿ ಇದ್ರು. ಇದೇ ಮಹಾನ್ ಮಹಾನ್ ವ್ಯಕ್ತಿ, ಪುಣ್ಯಾತ್ಮ ಎಲ್ ಜಿ ಹಾವನೂರು ಅನ್ನುವಂತಹ ವ್ಯಕ್ತಿ, ಆತ ಕೊಟ್ಟಂತಹ ಹಾವನೂರು ವರದಿಯಿಂದ ಇವತ್ತು ಎಲ್ಲ ತಳ ಸಮುದಾಯಗಳು ತಣ್ಣಗಿದಾವೆ ಸ್ವಲ್ಪ ಮಟ್ಟಿಗಾದರೂ. ಆ ವರದಿಯಲ್ಲಿ ಇಲ್ಲಪ್ಪ ಎಸ್ ಟಿಯಿಂದ ಅವರನ್ನ ಒ ಬಿ ಸಿ ಪಟ್ಟಿಗೆ ಸೇರಿಸೋಣ, ಆದರೂ ಕೆಲವು ಜಿಲ್ಲೆಗಳಲ್ಲಿನ ಗೊಂಡ, ಕಾಡು ಕುರುಬ, ಜೇನು ಕುರುಬ ಇವರಿಗೆ ಟ್ರೈಬಲ್ ಕ್ಯಾರೆಕ್ಟರ್ಸ್ ಇರೋದ್ರಿಂದ ಅವರನ್ನ ಎಸ್ ಟಿಲೇ ಉಳಿಸೋಣ ಅನ್ನುವಂತಹ ಶಿಫಾರಸನ್ನ ಅವರು ಮಾಡಿದ್ರು. ಆ ಕಾರಣಕ್ಕೋಸ್ಕರ ಅವರನ್ನ ಅಲ್ಲಿಯೇ ಉಳಿಸಿದ್ರು. ಇನ್ನು ಉಳಿದವರು ಒ ಬಿ ಸಿ ಎರಡು ಎಗೆ ಬಂದು ಸೇರಿದ್ರು. ಇದು ವಾಸ್ತವ. ಇದನ್ನ ಮೀರಿ ಈಗ ನಮಗೆ ಎಸ್ ಟಿ ಕೊಡಿ ಅಂತ ಕೇಳುವಂತಹ ಹಕ್ಕು ಅವ್ರಿಗಿದೆ. ಕೊಡಬೇಕಾ ಬೇಡವಾ, ಕೊಟ್ರೆ ಸರಿನಾ ತಪ್ಪ, ಎಲ್ಲವನ್ನೂ ಕೂಡ ಕೇಂದ್ರ ಸರ್ಕಾರ, ಅದರಲ್ಲೂ ಬುಡಕಟ್ಟುಗಳ ರಾಷ್ಟ್ರೀಯ ಆಯೋಗ ಕನ್ಸಿಡರ್ ಮಾಡುತ್ತೆ. ಆದರೆ ಇವರು ಬೇಡಿಕೆ ಇಟ್ಟ ಕೂಡಲೇ, ಆ ಬೇಡಿಕೆಗಾಗಿ ಒತ್ತಾಯ ಮಾಡಿದ ಕೂಡಲೇ, ಮೀಸಲಾತಿಗಾಗಿ ಹೋರಾಟ ಮಾಡಿದ ಕೂಡಲೇ ಅವ್ರದ್ದು ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಕ್ಕಲಿಗ ಸಮಾಜ ಕೂಡ ಬೇರೆ ಬೇರೆ ಮೀಸಲಾತಿಗಳನ್ನು ಕೇಳಿದೆ. ಲಿಂಗಾಯತ ಸಮಾಜದಲ್ಲಿನ ಕೆಲವು ಬುಡ ಸಮಾಜಗಳು ಬೇರೆ ಮೀಸಲಾತಿಗಳನ್ನು ಕೇಳಿವೆ. ಅವರು ಕೇಳಿದ ಕೂಡಲೇ ತಪ್ಪು ಅನ್ನೋದು ಸರಿಯಲ್ಲ. ಆದರೆ ಒಂದು ವಿಧಾನ ಪರಿಷತ್ನ ವಿಪಕ್ಷ ನಾಯಕ, ಬುದ್ಧಿವಂತರ ಚಾವಡಿಯ ವಿಪಕ್ಷ ನಾಯಕ ಈ ರೀತಿ ಒಂದು ಸಮಾಜ ಸಮಾಜಗಳನ್ನು ಎತ್ತಿ ಕಟ್ಟುವಂತಹ ಹೇಳಿಕೆ ಕೊಟ್ಟಿದ್ದೇ ನಿಜವಾದರೆ, ಎಫ್ I R ದಾಖಲಾಗಿದೆ, ಸತ್ಯಾಸತ್ಯತೆ ಹೊರಗೆ ಬರಬೇಕು, ಕೊಟ್ಟಿದ್ದೇ ನಿಜವಾದರೆ ಅದು ಅಕ್ಷಮ್ಯ.
ಅಷ್ಟೇ ಅಲ್ಲ, ಶ್ರೀವತ್ಸ ಅನ್ನುವಂತಹ ಶಾಸಕ ಕೂಡ ಈಗಷ್ಟೇ ಅವ್ರ ಶಾಸಕರಾಗಿ ಆಯ್ಕೆ ಆಗಿರುವ ಸಾಧ್ಯತೆ ಇದೆ ನನಗನ್ಸಿದ ಮಟ್ಟಿಗೆ. ಅಂತಹ ನಾಯಕ ಕೂಡ ಸಮಾಜಗಳ ಮಧ್ಯೆ ಈ ದ್ವೇಷ ಸಾರುವಂತಹ, ಬೆಂಕಿ ಹಚ್ಚುವಂತಹ ಪ್ರಯತ್ನ. ಈಗ ನೋಡಿ, ವಾಲ್ಮೀಕಿ ನಾಯಕ ಸಮಾಜ ಎಸ್ ಟಿಲಿದೆ, ಅವರಿಗೆ ಹೊಸಬ್ರು ಈಗ ಬಹುದೊಡ್ಡ ಸಮಾಜ ಬಂದರೆ ನಮಗೇನಾಗುತ್ತೋ ಅನ್ನುವಂತಹ ಆತಂಕ ಇದ್ದೇ ಇರುತ್ತೆ. ಆದರೆ ಸರ್ಕಾರ ಒಂದು ನಿರ್ಧಾರ ತಗೋಬೇಕಾದ್ರೆ ಹೇಳಿ ಕೇಳಿ ಸಮಾಜವಾದಿ ಮತ್ತು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸುವಂತಹ ನಾಯಕ ಸಿದ್ದರಾಮಯ್ಯ ಅವರು ಎಷ್ಟು ಅಚ್ಚುಕಟ್ಟಾಗಿ ಈ ಸಮಸ್ಯೆಯನ್ನು ಬಗೆಹರಿಸಿ ಅವರನ್ನು ಸೇರಿಸಬಹುದು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಏಕಾಏಕಿ ಮಾಡಿಬಿಟ್ರೆ ಏನಾಗಬಹುದು ಅನ್ನುವಂತಹ ಸಣ್ಣದೊಂದು ಅರಿವು ಕೂಡ ಅವರಿಗಿರುತ್ತೆ. ಇಲ್ಲಾಂದರೆ ಸುದೀರ್ಘ ನಲವತ್ತು ಐವತ್ತು ವರ್ಷಗಳ ರಾಜಕಾರಣವನ್ನು ಮಾಡ್ತಾ ಇರಲಿಲ್ಲ. ನಾಳೆ ಅದು ಅದರಿಂದ ಅವರ ರಾಜಕೀಯ ಭವಿಷ್ಯಕ್ಕೂ ಕೂಡ ಹಿನ್ನಡೆ ಅಥವಾ ಆಘಾತಗಳೆದುರಾಗಬಹುದು. ಇವೆಲ್ಲವನ್ನೂ ಸೂಕ್ಷ್ಮವಾಗಿ, ಯಾಕಂದರೆ ಸತೀಶ್ ಜಾರಕಿಹೊಳಿ ಅಂತಹ ಅತ್ಯಾಪ್ತನನ್ನ ಜೊತೆಯಲ್ಲಿ ಇಟ್ಕೊಂಡಿರುವಂತಹ ಸಿದ್ದರಾಮಯ್ಯ ಅವರು ಅವರದ್ದೇ ಸಮಾಜ ಯಾವ ರೀತಿ ವರ್ತಿಸಬಹುದು, ನೋಡಬಹುದು, ಅದನ್ನೂ ಕೂಡ ಒಂದು ಸಲಹೆ ಕೇಳೇ ಕೇಳಿರ್ತಾರೆ. ಇವೆಲ್ಲವನ್ನ ಮೀರಿ ಯಾರೇ ಇರಬಹುದು, ಒಂದು ಬೇಡಿಕೆ ಇಟ್ಟಾಗ ಅದು ತಪ್ಪು ಅನ್ನುವಂಥದ್ದು, ಅದರ ಮೊದಲಿಗೆ ಸಮಾಜಗಳ ಮಧ್ಯೆ ಈ ರೀತಿ ದ್ವೇಷ ಹಚ್ಚುವ ಅಥವಾ ಬೆಂಕಿ ಹಚ್ಚುವಂತಹ ಪ್ರಯತ್ನ ಮಾಡುವಂಥದ್ದು ಅಕ್ಷಮ್ಯ. ಕೋರ್ಟ್ ಇದನ್ನು ಪರಿಗಣಿಸುತ್ತೆ. ಇದು ಇವರು ಆಡಿದ್ರಲ್ಲಿ ಸತ್ಯ ಇದೆಯಾ ಇಲ್ವಾ, ಒಂದು ವೇಳೆ ಅವರು ತಪ್ಪು ಮಾಡಿದರೆ ಛಲವಾದಿ ನಾರಾಯಣಸ್ವಾಮಿ ಮತ್ತು ಶ್ರೀವತ್ಸ ಅವರಿಗೆ ಕಾನೂನಿನ ಕ್ರಮ ಕೂಡ ಆಗತ್ತೆ.